ಮೋದಿ ಸಾಹೇಬರಿಗೆ ಪ್ರಶ್ನೆ ಕೇಳಬೇಕು ಬೇಡ? ಕೇಳಬೇಕು ಬೇಡ ಪ್ರಶ್ನೆ? ಬಿಜೆಪಿ ಅವರಿಗೆ ನಾವು ಇವತ್ತು ಪ್ರಶ್ನೆಗಳು ಕೇಳಬೇಕಾಗಿದೆ. ಅವರು ಯಾವ ಮಾತುಗಳನ್ನ ಕೊಟ್ಟಿದ್ರು ನರೇಂದ್ರ ಮೋದಿ ಅವರು, ಅದ್ರ ಬಗ್ಗೆ ಅವರು ಇವತ್ತು ಮಾತನಾಡ್ತಾ ಇಲ್ಲ. ಬಿಜೆಪಿಯ ಮುಖಂಡರುಗಳು ಬಂದ್ರೆ ಎಲ್ಲರೂ ಪಾಸ್ಬುಕ್ ಅನ್ನು ತೋರಿಸಿ ಕೈ ಮುಗಿದು ಹೇಳಿ, ದಯವಿಟ್ಟು ನಮ್ಮ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಹಾಕಿ ನೀವು ಮತವನ್ನು ಕೇಳಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು, ಬಿಜೆಪಿ ಅವರು ಬಡವರ ಪರವಾಗಿ ಒಂದು ರೂಪಾಯಿನೂ ಅಕೌಂಟಿಗೆ ದುಡ್ಡು ಹಾಕಿಲ್ಲ. ಸಿದ್ದರಾಮಯ್ಯ ಸರ್ಕಾರ ಅವರು ನೇರವಾಗಿ ನಿಮಗೆ ಡಿಜಿಟಲ್ ಮುಖಾಂತರ ದುಡ್ಡು ಬರ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ. ಬಿಜೆಪಿ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ರು, ಇಲ್ಲಿ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ರು. ಒಂದು ರೂಪಾಯಿ ಕೂಡ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಇವತ್ತು ಕೇವಲ ಚುನಾವಣೆ ಬಂದ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಮ, ಪಾಕಿಸ್ತಾನ, ತಾಲಿಬಾನ್ ಅಂತ ಹೇಳಿ ಮತವನ್ನು ಕೇಳ್ತಕ್ಕಂತ ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ ಬಂದು. ಈ ಬಾರಿ ಬಿಜೆಪಿ ಬಂದ್ರೆ ಕೇಳಿ, ಸ್ವಾಮಿ ನೀವು ಹೇಳಿರ್ತಕ್ಕಂಥ ಹೊಸ ನೋಟ್ ಎಲ್ಲಿದೆ, 2000 ರೂಪಾಯಿ ನೋಟ್ ಎಲ್ಲಿದೆ ಅಂತ ದಯವಿಟ್ಟು ತಮ್ಮಲ್ಲಿ ಪ್ರಶ್ನೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಂಡು ವೋಟ್ ಹಾಕ್ಬೇಕು ಬಿಜೆಪಿಗೆ. ನಾವು ಬಿಜೆಪಿಗೆ ವೋಟ್ ಯಾಕೆ ಹಾಕ್ಬೇಕಂತಂದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬರು ಬರ್ತಾರೆ, ಕೇಳಿ ನೋಡಿ ಭಾಷಣವರಿಗೆ. ಭಾರತ ದೇಶ 70 ವರ್ಷದಲ್ಲಿ ನಾವು ಕೂಡ ಕೊಟ್ಕೊಡಿ ಸ್ವಾಮಿ. ಭಾರತ ದೇಶ 4,000 ಕೋಟಿಯಿಂದ 10 ಲಕ್ಷ ಕೋಟಿ ಆದಾಯ ಇವತ್ತು ಅದಾನಿ ಅವರು ಇದೆ. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭ ಕೇಳಿಕ್ಕೆ ಬಯಸ್ತೀನಿ. ಇದು ಬಿಜೆಪಿ ಉತ್ತರ ಕೊಡ್ತಾರಾ? ಕೊಡ್ತಾರ? ಬಿಜೆಪಿ ಪರವಾಗಿ, ಪಕ್ಷದ ಪರವಾಗಿ ನಮ್ಮ ಮುಜಾಹಿದ್ ಕಾಂಟ್ರಾಕ್ಟರ್ ಅವರ ಸುಪುತ್ರ ಆಗಿರ್ತಕ್ಕಂಥ ಫಹೀಂ ಕಾಂಟ್ರಾಕ್ಟರ್ ಅವರು ಇವತ್ತು ಜೆಡಿಎಸ್ ಪಕ್ಷವನ್ನು ತೆರೆದು ಅವ್ರ ಜೊತೆಗೆ ಸುಮಾರು 6 ಕೌನ್ಸಿಲರ್ ಜೊತೆಗೆ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರ ಜೊತೆಗೆ ನಮ್ಮ ಪಕ್ಷವನ್ನು ಸೇರಿದರೆ ನನ್ನ ವೈಯಕ್ತಿಕ ಪರವಾಗಿ, ನನ್ನ ಪಕ್ಷದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಮಾಡ್ತೇನೆ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ ಇವತ್ತು ಬಂದಿರತಕ್ಕಂಥ ಚುನಾವಣೆ ನಾವು ಪಾರ್ಲಿಮೆಂಟ್ ಚುನಾವಣೆ ಎದುರಿಸ್ತಾ ಇದ್ದೇವೆ. ಈ ಪಾರ್ಲಿಮೆಂಟ್ ಚುನಾವಣೆ ನಾವೇನು ಎದುರಿಸ್ತಾ ಇದ್ದೀವಿ, ಬಿಜೆಪಿ ಅವರಿಗೆ ನಾವು ಇವತ್ತು ಪ್ರಶ್ನೆಗಳು ಕೇಳಬೇಕಾಗಿದೆ. ಕೇಂದ್ರದಲ್ಲಿ 10 ವರ್ಷ ಆಗಿದೆ ಬಿಜೆಪಿ ಬಂದು, ನರೇಂದ್ರ ಮೋದಿ ಅವರ ಸರ್ಕಾರ 10 ವರ್ಷ ಆಯ್ತು ಭಾರತ ದೇಶದಲ್ಲಿ ಬಂದು. ಇವತ್ತು ಅವರಿಗೆ ನಾವು ಪ್ರಶ್ನೆ ಕೇಳ್ತಕ್ಕಂತ ಸಂದರ್ಭ ಬಂದಿದೆ ಬಂಧುಗಳೇ. ಯಾಕಂತಂದ್ರೆ ಅವರು ಯಾವ ಮಾತುಗಳನ್ನ ಕೊಟ್ಟಿದ್ರು ನರೇಂದ್ರ ಮೋದಿ ಅವರು, ಅದ್ರ ಬಗ್ಗೆ ಅವರು ಇವತ್ತು ಮಾತನಾಡ್ತಾ ಇಲ್ಲ. ಉದಾಹರಣೆಗಾಗಿ ನರೇಂದ್ರ ಮೋದಿ ಅವರು ಮೊದಲನೇ ಮಾತನ್ನು ಹೇಳ್ತಾ ಇದ್ರು, ನನಗೆ ಕೇವಲ 100 ದಿನ ಕಾಲಾವಕಾಶ ಕೊಡಿ, ಹೊರದೇಶದಲ್ಲಿರ್ತಕ್ಕಂಥ ಸ್ವಿಸ್ ಬ್ಯಾಂಕ್ ಇರ್ತಕ್ಕಂಥ ದುಡ್ಡನ್ನ ಕಪ್ಪಣನ್ನು ಸೆರೆ ಹಿಡಿದು ಭಾರತ ದೇಶದ ಎಲ್ಲಾ ಬಡವರ ಅಕೌಂಟ್ಗೆ 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ಯಾರು ಹೇಳಿದ್ರಿ ಮಾತು? ಯಾರು ಹೇಳಿದ್ರು? ಕೋನ್ सांगितलं गे? मी सांगितलं काय? कोण सांगितलं? ಅದಕ್ಕೆ ಬಿಜೆಪಿಯ ಮುಖಂಡರುಗಳು ಬಂದ್ರೆ ಎಲ್ಲರೂ ಪಾಸ್ಬುಕ್ ಅನ್ನು ತೋರಿಸಿ ಕೈ ಮುಗಿದು ಹೇಳಿ, ದಯವಿಟ್ಟು ನಮ್ಮ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕಿ ನೀವು ಮತವನ್ನು ಕೇಳಬೇಕಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೀನಿ.
ಯಾಕಂದ್ರೆ ಪ್ರಧಾನಮಂತ್ರಿಯವರು ಈ ದೇಶದ ಜನಕ್ಕೆ ಸುಳ್ಳು ಹೇಳಿದ್ದಾರೆ. 15 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಜನಕ್ಕೆ ಸುಳ್ಳು ಹೇಳಿ ಓಟ್ ಹಾಕ್ಸ್ಕೊಂಡಿದ್ದಾರೆ. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಅಳ್ನಾವರ ಜನ, ಈ ಭಾಗದಲ್ಲಿ ರೈತಾಪಿ ಜನ ಇದ್ದಾರೆ. ಇವತ್ತು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು ಬಿಜೆಪಿಯವರು. ಅದ್ರ ಬಗ್ಗೆ ಇವತ್ತು ಸರ್ಕಾರ ಅಂತ ಮಾತನಾಡ್ತಿಲ್ಲ. ಅಧಿಕಾರಕ್ಕೆ ಬಂದ್ರೆ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ನನಗೆ ಅಧಿಕಾರಕ್ಕೆ ತನ್ನಿ, ಯಾವ ರೈತರ ಆದಾಯ ಇದೆ ಆ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳ್ತಾ ಇದ್ರು ನರೇಂದ್ರ ಮೋದಿ ಅವರು. ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. 2 ಕೋಟಿ ಯುವಕರಿಗೆ, ವಿಶೇಷವಾಗಿ ಭಾರತ ದೇಶದಲ್ಲಿ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಕೆಲಸ ಕೊಡ್ತೀವಿ ಅಂತ ಹೇಳ್ತಾ ಇದ್ರು ನರೇಂದ್ರ ಮೋದಿ ಅವರು. ಅದ್ರ ಬಗ್ಗೆ ಚಕಾರ ಅಂತ ಮಾತನಾಡ್ತಾ ಇಲ್ಲ. 100 ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ, ದೇಶಾದ್ಯಂತ ಬುಲೆಟ್ ಟ್ರೈನ್ಗಳನ್ನ ಮಾಡ್ತೀನಿ. ಯಾರು ಹೇಳಿರ್ತಕ್ಕಂಥದ್ದೆಲ್ಲ? ಯಾರು ಹೇಳಿರ್ತಕ್ಕಂಥದ್ದು? ಅದಕ್ಕೆ ನಾವು ಮೋದಿ ಸಾಹೇಬರಿಗೆ ಪ್ರಶ್ನೆ ಕೇಳ್ಬೇಕು ಬೇಡ? ಕೇಳ್ಬೇಕು ಬೇಡ ಪ್ರಶ್ನೆ? ಇವತ್ತೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಇವತ್ತು ಬಹಳಷ್ಟು ತಾಯಂದಿರು ಇದ್ದೀರಿ ಇಲ್ಲಿ, ಕೆಲವಾರು ಪ್ರಶ್ನೆಗಳು ಕೇಳ್ತೀನಿ ನಿಮಗೆ. ಒಂದು ಮಾತ್ರ ದಯವಿಟ್ಟು ಕೇಳಿಸ್ಕೊಳ್ಳಿ. ಇವತ್ತು ನಾವು ಇಂದಿರಾ ಗಾಂಧಿ ಅವ್ರನ್ನ ನೆನ್ಸ್ಬೇಕು. ಯಾಕೆ ನೆನ್ಸ್ಬೇಕಂತಂದ್ರೆ, ವಿಡೋ ಪೆನ್ಷನ್ ಕೊಟ್ಟವ್ರು ಯಾರು? ವಿಡೋ ಪೆನ್ಷನ್ ಕೊಟ್ಟವ್ರು ಯಾರು? ವಿಡೋ ಪೆನ್ಷನ್ ಕೊಟ್ಟವ್ರು ಯಾರು? ಅಂಗವಿಕಲ ಮಾಶಾಸನ ಕೊಟ್ಟವ್ರು ಯಾರು? ಸಂಧ್ಯಾ ಸುರಕ್ಷೆ ಕೊಟ್ಟವ್ರು ಯಾರು? ಬಿಸಿ ಊಟ ಮಾಡಿದವರು ಯಾರು? ಅಂಗನವಾಡಿ ಶಾಲಾ ಮಾಡಿದವರು ಯಾರು? ಆಶಾ ಕಾರ್ಯಕರ್ತರು ಮಾಡಿದವರು ಯಾರು? ಈ ದೇಶದಲ್ಲಿ ಊಳವನ್ನು ಒಡೆಯಂತ ಕಾರ್ಯಕ್ರಮ ಮಾಡಿ ಅಲ್ಪ ಸ್ವಲ್ಪ ಭೂಮಿ ಕೊಟ್ಟಿರ್ತಕ್ಕಂಥವ್ರು ಯಾರು? ಇವತ್ತು 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥವ್ರು ಯಾರು? ಅನ್ನಭಾಗ್ಯ ಕೊಟ್ಟರು ಯಾರು? ನಿಮಗೆ ಶಕ್ತಿ ಕಾರ್ಯಕ್ರಮ ಬಸ್ಸಲ್ಲಿ ಫ್ರೀ ಓಡಿಸ್ತಕ್ಕಂಥ ಅವಕಾಶ ಕೊಟ್ಟರು ಯಾರು? ಕರೆಂಟ್ ಫ್ರೀ ಮಾಡಿದ್ರು ಯಾರು? ಅಕೌಂಟಿಗೆ 2,000 ರೂಪಾಯಿ ಕೊಡ್ತಕ್ಕಂಥವ್ರು ಯಾರು? ಯುವನಿಧಿ ಕಾರ್ಯಕ್ರಮ ಮಾಡಿದವರು ಯಾರು? ಒಟ್ಟಾರೆ ನಾನು ಹೇಳಿರ್ತಕ್ಕಂಥ ಎಲ್ಲಾ ಕಾರ್ಯಕ್ರಮಗಳು ತಾವು ನೋಡಿದ್ರೆ ನಿಮ್ಮ ಮನೆಗೆ ವರ್ಷ ತಿಂಗಳಿಗೆ 8,000 ರಿಂದ 10,000 ರೂಪಾಯಿ ಬರ್ತದೆ. ಎಷ್ಟು ಬರ್ತದೆ? ಎಷ್ಟು? ಏನ್ ಸುಳ್ಳಿದೆ ನಾನು ಹೇಳಿರ್ತಕ್ಕಂಥದ್ದು? खोटं आहे काय मी काहीतरी सांगितलं ना? खोटं आहे का खरं आहे? खोटं आहे का खरं आहे? हात उचलून सांगा का? हात उचलून जोरात सांगा. खोटं आहे का खरं आहे? ಏನು ಸತ್ಯದ ಸುಳ್ಳಿದೆಯೋ? 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು, ಬಿಜೆಪಿಯವರು ಬಡವರು ಪರವಾಗಿ ಒಂದು ರೂಪಾಯಿನೂ ಅಕೌಂಟಿಗೆ ದುಡ್ಡು ಹಾಕಿಲ್ಲ. ಜನ್ಧನ್ ಯೋಜನಾ, ಫಸಲ್ ಬಿಮಾ ಯೋಜನಾ ಅಂತ ಹೇಳಿ ಜೋರಾಗಿ ಭಾಷಣ ಮಾಡಿದ್ರು. ಇವತ್ತು ವಿನೋದ್ ಅಸೂಟಿ ಅವರು ಹೇಳ್ತಾ ಇದ್ರು, ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಮೇಲೆ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದಮೇಲೆ ಈ ಫಸಲ್ ಇದೇನು ಇನ್ಶೂರೆನ್ಸ್ ಕಟ್ತಕ್ಕಂತ ಕಂಪನಿಗಳಿದಾವೆ, 30,000 ಕೋಟಿ ಲಾಭ ಮಾಡಿದೆ. ಎಷ್ಟು ಮಾಡಿದೆ?
ಎಷ್ಟು ಮಾಡಿದೆ? 30,000 ಕೋಟಿ ಲಾಭ ಮಾಡಿದೆ. ಇದು ಪ್ರೈವೇಟೈಸೇಷನ್ ಮಾಡಿಬಿಟ್ಟಿದ್ದಾರೆ. ಯಾವ ಜನ್ಧನ್ ಯೋಜನಾ ಅಂತ ಹೇಳಿ ಭಾರತ ದೇಶದಲ್ಲಿ 25 ಕೋಟಿ ಅಕೌಂಟ್ಗಳನ್ನ ರಾತ್ರೋರಾತ್ರಿ ಪ್ರಾರಂಭ ಮಾಡಿದ್ರು. ಒಂದು ಅಕೌಂಟಿಗೆ 1 ರೂಪಾಯಿನೂ ಬರಲಿಲ್ಲ. ಇವತ್ತು ನೇರವಾಗಿ ನಿಮಗೆ ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ಯಾವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವರಿದ್ರು, ಅವತ್ತು ಪೋಸ್ಟ್ ಆಫೀಸ್ ಮುಖಾಂತರ ನಿಮಗೆ ದುಡ್ಡು ಬರ್ತಾ ಇತ್ತು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಕಾರವರು ನೇರವಾಗಿ ನಿಮಗೆ ಡಿಜಿಟಲ್ ಮುಖಾಂತರ ದುಡ್ಡು ಬರ್ತಕ್ಕಂಥ ಕೆಲಸ ಯಾವುದೇ ಸರ್ಕಾರ ಮಾಡಿದ್ರೆ ಅದು ಕೇವಲ ಕಾಂಗ್ರೆಸ್ ಸರ್ಕಾರ ಮಾತ್ರ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇವತ್ತು ನಾವು ನಿಮಗೆ 8,000 ರೂಪಾಯಿ 10,000 ರೂಪಾಯಿ ನೇರವಾಗಿ ಕೇಂದ್ರ ಸರ್ಕಾರದ ಹಳೆಯ ಕಾರ್ಯಕ್ರಮ ಹಾಗೂ ಈ ಹೊಸ 5 ಕಾರ್ಯಕ್ರಮ ಸೇರಿದ್ರೆ ನಿಮಗೆ 8,000 ರಿಂದ 10,000 ರೂಪಾಯಿ ಬರ್ತಾ ಇದೆ. ಇವತ್ತು ಒಂದು ಮಾತನ್ನು ಹೇಳ್ತೀನಿ ನಿಮಗೆ, ಇವತ್ತು ನಾವು ನಿಮಗೆ ಇಷ್ಟು ದುಡ್ಡು ಕೊಡ್ತಾ ಇದ್ದೀವಿ. ಇವತ್ತು ಕೇಂದ್ರದಲ್ಲಿ ನಾವು ಅಧಿಕಾರ ಇದ್ದಾಗ ಸುಮಾರು 72,000 ಕೋಟಿ ರೈತರ ಸಾಲ ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು 8,500 ಕೋಟಿ ಸಾಲ ಮನ್ನಾ ಮಾಡಿದ್ರು. ಇವತ್ತು ಬಿಜೆಪಿ ಸರ್ಕಾರ ಡಬಲ್ ಇಂಜಿನ್ ಸರ್ಕಾರ ಇತ್ತು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ರು, ಇಲ್ಲಿ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಅವರಿದ್ರು. 1 ರೂಪಾಯಿ ಕೂಡ ರೈತರ ಸಾಲ ಮನ್ನಾ ಮಾಡಲಿಲ್ಲ. ಮಾಡಿದಾರಾ? ಮಾಡಿದಾರೆ? ನಿಮ್ ಯಾವ್ದು ರೈತರ ಸಾಲ ಮನ್ನಾ ಮಾಡಿದಾರಾ? ಇವತ್ತು ಕೇವಲ ಚುನಾವಣೆ ಬಂದ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಮ, ಪಾಕಿಸ್ತಾನ, ತಾಲಿಬಾನ್ ಅಂತ ಹೇಳಿ ಮತವನ್ನು ಕೇಳ್ತಕ್ಕಂತ ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೀನಿ ಬಂಧುಗಳೇ. ಇವತ್ತು ನಿಮಗೆ ಕೆಲವಾರು ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ. ನೋಟುಬಂದಿ ಆಯ್ತು, ನಿಮಗೆ ನೆನಪಿದೆಯಾ? ನೋಟುಬಂದಿ झालं तुला आठवण आहे का रे? ಈಗ आठवण आहे का नाही? 2016 मध्ये झालं ते. 2016 ಇಸ್ವಿನಲ್ಲಿ ರಾತ್ರೋರಾತ್ರಿ ನರೇಂದ್ರ ಮೋದಿ ಅವರು ಬಂದು ಸುಮಾರು 15,50,000 ಕೋಟಿ ನೋಟುಗಳು. ಎಷ್ಟು ಹೇಳ್ತೇನೆ, ಕೊಡಿಸ್ತೇನೆ, ಸುಮ್ ಕುಂದ್ರು, ಇನ್ನ ತಡ ಮಾಡಬೇಡಿ, ನಾ ಬಾಳ ಐತೆ, ಕೂತ್ಕೋ. ಎಷ್ಟು? 15,50,000 ಕೋಟಿ ನೋಟುಗಳು. ಎಷ್ಟು? 15,50,000 ಕೋಟಿ ನೋಟುಗಳು ರಾತ್ರೋರಾತ್ರಿ ಬಂದು ರದ್ದು ಮಾಡಿದ್ರು. ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ರು, ಹೇಳ್ತೀನಿ ತಡಿ, ನಿನ್ನ ಅಕೌಂಟಿಗೆ ಬರ್ತೈತಿ, ತಡ್ಕೋಬೇಡ. ತಡಿ, ಮಾತಾಡಕ್ ಬಿಡ್ರಿ ಅಪ್ಪ, ಯಾಕೆ ಹಂಗೆ ಮಾಡ್ತೀರಿ? ಗಂಟ್ಲು ಹೋಗ್ಬಿಟ್ಟು ನರೇಂದ್ರ ಮೋದಿ ವಿರುದ್ಧ ಮಾತನಾಡಿ ಮಾತಾಡಿ ಗಂಟ್ಲು ಹೋಗ್ಬಿಟ್ಟು ತಡ್ಕ. 15,50,000 ಲಕ್ಷ ಕೋಟಿ ನೋಟುಗಳು ರಾತ್ರೋರಾತ್ರಿ ಬಂದು ರದ್ದು ಮಾಡ್ತಾರೆ. ಜನ ಕೇಳ್ತಾರೆ, ನನಗೆ ಕೈ ಕೇವಲ 50 ದಿನದ ಕಾಲಾವಕಾಶ ಕೊಡಿ. ಇದರಲ್ಲಿ 3 ಲಕ್ಷ ಕೋಟಿ ನೋಟು, 15,50,000 ಕೋಟಿ ನೋಟಿನಲ್ಲಿ 3 ಲಕ್ಷ ಕೋಟಿ ನೋಟು ಇದರಲ್ಲಿ ಕಪ್ಪಣ ಇದೆ, ಇದರಲ್ಲಿ ಫೇಕ್ ಕರೆನ್ಸಿ ಇದೆ, ಖೋಟಾ ನೋಟ್ ಇದೆ, ಇದನ್ನ ಸೆರೆ ಹಿಡಿತೀನಿ ಅಂತ ಹೇಳಿರ್ತಕ್ಕಂಥದ್ದು ನಾವಲ್ಲ, ಯಾರು?
15,50,000 ಲಕ್ಷ ಕೋಟಿ ನೋಟಿನಲ್ಲಿ 3 ಲಕ್ಷ ನೋಟು ಇದು ಬ್ಲ್ಯಾಕ್ ಮನಿ ಇದೆ, ಇದನ್ನ ಸರಿ ಹಿಡಿಬೇಕು, ಕಪ್ಪಣಿದೆ ಅಂತ ಸರಿ ಹಿಡಿಬೇಕಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ಬಿಜೆಪಿ ಅವರು ಅದ್ರ ಬಗ್ಗೆ ಇವತ್ತು ಮಾತನಾಡುತ್ತಿಲ್ಲ. ಯಾಕೆ ಸಂತೋಷ್ ಲಾಡ್ ಈ ಮಾತು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇದ್ರ ಕತೆ ಹೇಳ್ತೀನಿ ಕೇಳಿ. ಇವತ್ತು ಮಾರ್ಕೆಟ್ ಅಲ್ಲಿ 2000 ರೂಪಾಯಿ ನೋಟ್ ಇದೆಯಾ? ಇದೇ 2000 ರೂಪಾಯಿ ನೋಟು. 500 ರೂಪಾಯಿ ನೋಟು, 1000 ರೂಪಾಯಿ ನೋಟನ್ನ ರಾತ್ರಿ ರಾತ್ರಿ ಬಂದು ರದ್ದು ಮಾಡಿ 2000 ರೂಪಾಯಿ ನೋಟನ್ನ ಪ್ರಾರಂಭ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯವರ ಬಿಜೆಪಿ ಸರ್ಕಾರ ಇವತ್ತು 1 ರೂಪಾಯಿನ ಒಂದು ನೋಟು ಕೂಡ 2000 ರೂಪಾಯಿ ನೋಟ್ ಇವತ್ತಿಲ್ಲ. ಏನಾಯ್ತು? 2000 ರೂಪಾಯಿ ನೋಟಿಗಾಗಿ ಪರದಾಡಿರ್ತಕ್ಕಂಥದ್ದು ಬಡವರು ಪಾಪ, ನಮ್ಮ ಅಕ್ಕ ತಂಗಿಯಂದ್ರು, ರೈತರು, ಕೈ ಕೆಲಸ ಮಾಡ್ತಕ್ಕಂಥ ಯಾರು ಬಡವರಿದ್ರು, ಕೂಲಿ ಕಾರ್ಮಿಕರಿದ್ರು, ಅವ್ರು ಅಲ್ಪ ಸ್ವಲ್ಪ ದುಡ್ಡೇನೋ ಬಚ್ಚಿಟ್ಟಿದ್ರು ಅಥವಾ ಮನೆಗಳಲ್ಲಿ ಇಟ್ಕೊಂಡಿರ್ತಕ್ಕಂಥ ದುಡ್ಡನ್ನ ನೇರ ಹೋಗಿ ಬ್ಯಾಂಕಿಗೆ ಹೋಗಿ ಕೊಟ್ರು. ಬ್ಯಾಂಕಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಹೊಸ ನೋಟಿಗಾಗಿ ಭಾರತ ದೇಶದಲ್ಲಿ 103 ಬಡವರು, 103 ಬಡವರು 3 ಲಕ್ಷ ನೋಟು ಯಾರು ನಾನು ಹೇಳಿರ್ತಕ್ಕಂಥದ್ದಲ್ಲ, ಯಾವುದು ಕಪ್ಪಣ ಇದೆ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಆ ನೋಟನ್ನ ಸಂಪೂರ್ಣ ವೈಟ್ ಮಾಡಿಬಿಟ್ರು ಬ್ಯಾಂಕ್ನಲ್ಲಿ. ಇವತ್ತು ಯಾರ ಸಾಹುಕಾರ ದುಡ್ಡು ಬ್ಲ್ಯಾಕ್ ಮನಿ ಇತ್ತು ಅವರೆಲ್ಲ ದುಡ್ಡಿಗೆ ದೊಡ್ಡ ಪ್ರಮಾಣದ ಅವಮಾನ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ಬಂಧುಗಳೇ. ಅದಕ್ಕೆ ದಯಮಾಡಿ ಈ ಬಾರಿ ಬಿಜೆಪಿ ಬಂದ್ರೆ ಕೇಳಿ, ಸ್ವಾಮಿ ನೀವು ಹೇಳಿರ್ತಕ್ಕಂಥ ಹೊಸ ನೋಟ್ ಎಲ್ಲಿದೆ, 2000 ರೂಪಾಯಿ ನೋಟ್ ಎಲ್ಲಿದೆ ಅಂತ ದಯವಿಟ್ಟು ತಮ್ಮಲ್ಲ ಪ್ರಶ್ನೆ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ ನಿಮಗೆ. 2000 ರೂಪಾಯಿ ನೋಟ್ ಪ್ರಿಂಟ್ ಮಾಡ್ಲಿಕ್ಕೆ 25,000 ಕೋಟಿ ಖರ್ಚು ಮಾಡಿದ್ರು, ನೂರಾರು ಜನರ ಜೀವ ಕಳ್ಕೊಂಡ್ರು. ಅದರಿಂದ ಲಾಭ 1 ರೂಪಾಯಿ 1 ರೂಪಾಯಿ ರೈತರಿಗಾಗಿಲ್ಲ. ಸಂಪೂರ್ಣ ದುಡ್ಡು ವಾಪಸ್ ಹೋಯ್ತು. 16% ನಲ್ಲಿ ಯಾರು ಉದ್ದಿಮೆದಾರರಿಗೆ ದುಡ್ಡು ಸಿಗ್ತಾ ಇತ್ತು, 16% ನಲ್ಲಿ ಯಾರು ಉದ್ದಿಮೆದಾರರು ಬ್ಯಾಂಕ್ನಲ್ಲಿ ಸಾಲವನ್ನು ಪಡಿತಾ ಇದ್ರು, ಅವ್ರಿಗೆ 12% ಮಾಡಿದ್ರು. ಯಾವ 10,000 ಕೋಟಿ ತಗೊಂತಾರೆ ಅವನಿಗೆ ವರ್ಷಕ್ಕೆ 400 ಕೋಟಿ ಲಾಭ ಆಯ್ತು ಅವನಿಗೆ. ರೈತರಿಗೆ 1 ರೂಪಾಯಿನೂ ಬಡ್ಡಿ ರೈತದಲ್ಲಿ ಬಡ್ಡಿ ಕಮ್ಮಿದಲ್ಲಿ ದರ ಇಲ್ಲ ಸಾಲ ಸಿಗ್ತಾ ಇದೆ ನಿಮಗೆ? ಸಿಗ್ತಾ ಇದೆಯಾ? ಮತ್ ಏನ್ ಓಟ್ ಹಾಕ್ಬೇಕು ಬಿಜೆಪಿಗೆ? ನಾವು ಬಿಜೆಪಿಗೆ ಓಟ್ ಯಾಕೆ ಹಾಕ್ಬೇಕಂತಂದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬರು ಬರ್ತಾರೆ ಕೇಳಿ ನೋಡಿ ಭಾಷಣದವರಿಗೆ. ಭಾರತ ದೇಶ 70 ವರ್ಷದಲ್ಲಿ ನಾವು ಕೂಡ ಕಟ್ಕೊಂಡಿದ್ವಿ ಸ್ವಾಮಿ ಭಾರತ ದೇಶ. ನಮ್ ತಾತ, ನಿಮ್ ತಾತ, ನಿಮ್ ಮುತ್ತಾತ, ನಿಮ್ಮ ಅಜ್ಜಿ, ನಮ್ಮಜ್ಜಿ ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶದಲ್ಲಿ ಬೆಳೆದಿದ್ದಾರೆ. 70 ವರ್ಷದಲ್ಲಿ ಏನಾಗಿಲ್ಲ, 70 ವರ್ಷದಲ್ಲಿ ಏನಾಗಿಲ್ಲ, 70 ವರ್ಷದಲ್ಲಿ ಏನಾಗೈತೆ ಅಂತ ಹೇಳ್ತೀನಿ ಕೇಳಿ ನಿಮಗೆ. 2014 ಇಸ್ವಿನಲ್ಲಿ ನೀವು ಬಂಗಾರ ತಗೊಂತಿದ್ರಲ್ಲ, ಎಷ್ಟಿತ್ತು ರೇಟ್? ಕಿತಿ ಹೋದಾಗ 27,000 ಹೋದ. ಎಷ್ಟು? ಒಂದು ತೊಲೆ ಬಂಗಾರಕ್ಕೆ 27,000 ಐತಿ. ಇವತ್ತು ಎಷ್ಟಿದೆ ಗೊತ್ತಾ? 67,000 ಇದೆ. ದಯಮಾಡಿ ಬರ್ಕೊಳ್ಳಪ್ಪ, ಬಿಜೆಪಿ ಸಾಧನೆ ದಯವಿಟ್ಟು ಬರ್ಕೊಳ್ಳಿ. 27,000 ಇರ್ತಕ್ಕಂಥದ್ದು ಬಂಗಾರ 67,000 ಆಗಿದೆ. 90 ರೂಪಾಯಿ ಇರ್ತಕ್ಕಂಥ ಎಣ್ಣೆ, ನಿಮ್ಮೆಣ್ಣೆ ಅಲ್ಲ ಇವ್ರೆಣ್ಣೆ, 90 ರೂಪಾಯಿ ಇರ್ತಕ್ಕಂಥ ಎಣ್ಣೆ ಇವತ್ತು ಎಷ್ಟಿದೆ? 250 ರೂಪಾಯಿ ಇದೆ. 30 ರೂಪಾಯಿ ಇರ್ತಕ್ಕಂಥ ಹಾಲು 54 ರೂಪಾಯಿ ಆಗಿದೆ. 30 ರೂಪಾಯಿ ಇರ್ತಕ್ಕಂಥ ಸಕ್ಕರೆ 50 ರೂಪಾಯಿ ಹೋಗಿದೆ. 140 ರೂಪಾಯಿ ಇರ್ತಕ್ಕಂಥ ಚಾಪುಡಿ 280 ರೂಪಾಯಿ ಹೋಗಿದೆ. 400 ರೂಪಾಯಿ ಇರ್ತಕ್ಕಂಥ ಗ್ಯಾಸು ಎಷ್ಟಾಗೈತವ ಹೇಳ್ರಲ್ಲ ಮತ್ತೆ ನೋಡ ಘಟ್ಟ ಸಾಂಗ್ ಎಷ್ಟಾಗೈತೆ? ಮತ್ ಬಿಜೆಪಿ ಯಾಕೆ ಓಟ್ ಕೊಡ್ಬೇಕು ನಾವು? ಯಾಕೆ ಓಟ್ ಕೊಡ್ಬೇಕು ಬಿಜೆಪಿ ಅವರಿಗೆ? ಇವತ್ತು ಅದಾನಿ ಅವರು, ಈ ದೇಶದ ಅದಾನಿ ಅವರು 2014 ಇಸ್ವಿನಲ್ಲಿ ಅದಾನಿ ಅವರ ಆದಾಯ $8 ಬಿಲಿಯನ್. ಎಷ್ಟು? ಏ ಇದ ಸೋಡಗತ್ತೆ ದಾನ ಇತಾಯ್ ಅದ್ ಬಿಡ, ಅದು ಹೋಯ್ತು, ಅದು 800 ರೂಪಾಯಿ ಬಿಡು. ಈ ದಿನ ದೊಡ್ಡದು ಹೇಳ್ತೀನಿ ಕೇಳ್ಕೊ, ಎದೆ ಗಟ್ಟಿ ಹಿಡ್ಕೊ. ಅದಾನಿ ಅವರ ಆದಾಯ $8 ಬಿಲಿಯನ್. $8 ಬಿಲಿಯನ್ ಅಂತಂದ್ರೆ 64,000 ಕೋಟಿ. ಎಷ್ಟು? 64,000 ಕೋಟಿ ಆದಾಯ ಅದಾನಿ ಅವ್ರದ್ದು 2014 ಇಸ್ವಿನಲ್ಲಿ. ಇವತ್ತು 2024 ಇಸ್ವಿ ಬಂದಿದ್ದೀವಿ. ಏರ್ಪೋರ್ಟ್ ಅವ್ರದೇ, ರೈಲ್ವೆ ಅವ್ರದೇ, ಪೋರ್ಟ್ ಅವ್ರದೇ, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಕೋಲ್ ಮೈನಿಂಗ್ ಅವ್ರದೇ, ಅಲ್ಲಿಂದ ಹೊರ ದೇಶದಲ್ಲಿರ್ತಕ್ಕಂಥ ಹೊರ ದೇಶಕ್ಕೆ ಕೋಲ್ ತರ್ತಕ್ಕಂಥದ್ದು ಅವರಿಗೆ ಕಾಂಟ್ರಾಕ್ಟ್, ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟ್ಗಳು ಅವರಿಗೆ. ಇವತ್ತು ಆದಾಯ ಇರ್ತಕ್ಕಂಥದ್ದು ಅದಾನಿ ಅವ್ರದ್ದು $130 ಬಿಲಿಯನ್ ಅಂದ್ರೆ 10 ಲಕ್ಷ ಕೋಟಿ. ಕಿತಿಗ कुठंतरी मरून जाऊशील ऐकून. 64,000 ಕೋಟಿಯಿಂದ 10 ಲಕ್ಷ ಕೋಟಿ ಆದಾಯ ಇವತ್ತು ಅದಾನಿ ಅವ್ರದ್ದಿದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಇದು ಬಿಜೆಪಿ ಉತ್ತರ ಕೊಡ್ತಾರಾ? ಕೊಡ್ತಾರ ಬಿಜೆಪಿ ಉತ್ತರ ಇದಕ್ಕೆ? ಅದಕ್ಕೆ ಎಲ್ಲರಿಗಿಂತ ಹೆಚ್ಚಾಗಿ ಈ ಫ್ಯೂಲ್ ಪ್ರೈಸಸ್, ಏ ಬಸ್ಗ, ಏ ಐ ಬಸ್ಗ ಆಯ್ತಾ, ಬಸ್ಗತ್ತಿದ ಕಸ್ಕ ಫೋನ್ ಕಸ್ಕ ಹಾಕಿದ ಬಸ್ 4 ಬಸ್ ಕೊಡ್ತಾವ ಬಸ್ ಮಾತಾಡಲ್ಲ ಬೇಡ, ಸಾಕಾಗಿದ್ದ.